ಕರ್ನಾಟಕ ರಾಜ್ಯೋತ್ಸವ ಆನಾ ಹೊಸೂರು ಗ್ರಾಮದಲ್ಲಿ ಆಚರಣೆ. ಲಿಂಗಸೂರು ತಾಲೂಕಿನ ಆನಾ ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸ್ಥಳೀಯ ಕಾರ್ಯಾಲಯದ ಆವರಣದಲ್ಲಿ ಜಯ ಕರ್ನಾಟಕ ರಕ್ಷಣಾ ಸೇನೆ ವೇದಿಕೆಯಿಂದ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅದ್ದೂರಿಯಾಗಿ ಕರ್ನಾಟಕ ರಾಜ್ಯೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಸ್ಥಳೀಯ ಸಂಸ್ಥೆಯ ಪದಾಧಿಕಾರಿಗಳು, ಊರಿನ ಗುರು ಹಿರಿಯರು ಐಕ್ಯತೆಯೊಂದಿಗೆ ಅನಾಹೊಸೂರು ಗ್ರಾಮದಲ್ಲಿ ಬಹಳ ಅದ್ಧೂರಿಯಾಗಿ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆಯನ್ನ ಆಚರಿಸಲಾಯಿತು. ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮುಖಾಂತರ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆಯನ್ನ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರಾದ ಡಿಜಿ ಗುರಿಕಾರ್ ಮತ್ತು ರಾಜಣ್ಣ ಕರಡಿ, ಸಂಗಣ್ಣ ಹೊಸಮನಿ, ಶ್ರೀನಿವಾಸ್ ಭೋವಿ, ಸಂಗಮೇಶ್ ನಾಯ್ಕ್, ಸುರೇಶ್ ಸೂಗೂರು, ಮುನೀರ್ ಗ್ಯಾರೇಜ್, ಅಮೀನ್ ಸಾಬ್ ಮಾಸ್ಟರ್, ಶರಣಪ್ಪ ಕಟಗಿ, ರಾಮಲಿಂಗಪ್ಪ ಕಟಗಿ, ಗ್ರಾಮ ಘಟಕದ ಅಧ್ಯಕ್ಷರಾದ ಮಲ್ಲೇಶ್ ಗುರಿಕಾರ, ಜಾವೇದ್ ಜಾಗದರ್, ಜ್ಞಾನಪ್ಪ ಎಪಿಎಂಸಿ, ಶಿವಪ್ಪ ದೊಡ್ಡಮನಿ, ಹುಲಗಪ್ಪ ಬಾವಿಮನಿ, ಕೆಂಚಪ್ಪ ಮ್ಯಾಗೇರಿ, ಸಂಕಪ್ಪ ಬಾಗೇವಾಡಿ, ಶರಣಗೌಡ ಪಾಷಾ ಸಾಬ್ ಹೈದರಾಬಾದ್, ಜಗದೀಶ್ ತುಪ್ಪದೂರ್ ಕಾರ್ಯಕ್ರಮದಲ್ಲಿ ಇನ್ನಿತರರು ಭಾಗವಹಿಸಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.